ಹಬ್ಬದ ದಿನ ಡಬಲ್ ಧಮಾಕ ಅರ್ಚನಾಗೆ. ಸೊ ಎಷ್ಟು ಎಕ್ಸೈಟೆಡ್ ಆಗಿದ್ದಾರೆ ಅನ್ನುವಂಥದ್ದು.
ಖುಷಿ ಆಗ್ತಾ ಇದೆ ನನ್ನ ಅಲ್ಲಿ ಗುರುತಿಸಿ ಈ ಒಂದು ಆಪರ್ಚುನಿಟಿ ಇವತ್ತು ಕೊಟ್ಟಿದ್ದಾರೆ ಅಂತ.
ಈಗ ಶೆಟ್ಟಿ ಗ್ಯಾಂಗ್ ಜೊತೆ ನನ್ಗೆ ವರ್ಕ್ ಮಾಡಬೇಕು ಅನ್ನೋ ಕನ್ಸಿದೆ, ಅದು ಯಾವಾಗ ಸಿಗುತ್ತಾ ಗೊತ್ತಿಲ್ಲ ಅಂತ.
ಒಂದು ಬಾಕ್ಸ್ ಇವಾಗ ಟಿಕ್ ಆಗಿದೆ, ನೆಕ್ಸ್ಟ್ ನೆಕ್ಸ್ಟ್ ನೋಡೋಣ, ದೇವರ ಅನುಗ್ರಹ ಆಗುತ್ತೆ.
ವಾಸು ನನ್ನ ಪಕ್ಕ ಕಮರ್ಷಿಯಲ್ ಸಿನಿಮಾದ ಒಂದು ಸಣ್ಣ ಕ್ಯಾರೆಕ್ಟರ್ ಇಂದ ನಿಮ್ಮ ಜರ್ನಿ ಶುರುವಾಯಿತು ಸ್ಯಾಂಡಲ್ವುಡ್ ಸಿನಿಮಾ ಇಂಡಸ್ಟ್ರಿಲಿ.
ಬಟ್ ಪರ್ಫಾರ್ಮೆನ್ಸ್ ಓರಿಯೆಂಟೆಡ್ ರೋಲ್, ನಾನು ಹೀರೋಯಿನ್ ಆಗಬೇಕು ಅನ್ನೋ ಆಸೆಕ್ಕಿಂತ ಒಳ್ಳೆ ನಟಿ ಅನ್ನಿಸ್ಕೋಬೇಕು ಅನ್ನೋ ಆಸೆ ಜಾಸ್ತಿ.
ಪಡ್ಡೆ ಹುಡುಗರು ಇವರನ್ನ ಸ್ಕೂಲ್ ಪುಟ್ಟಿ, ಚಿನ್ನಿ ಈ ತರ ತುಂಬಾ ಬೇರೆ ಬೇರೆ ಹೆಸರುಗಳನ್ನ ಕರೀತಾರೆ. ಸೊ ಇವತ್ತು ವರಮಹಾಲಕ್ಷ್ಮಿ ಹಬ್ಬ, ಹೊಸ ಸಿನಿಮಾ ಅನೌನ್ಸ್ ಆಗಿದೆ. ನನ್ನ ಜೊತೆ ಸ್ಕೂಲ್ ಪುಟ್ಟಿ ಉರ್ಫ್ archana kottige ಇದ್ದಾರೆ, ಅವ್ರನ್ನ ಮಾತಾಡಿಸ್ತಾ ಹೋಗ್ತೀನಿ. ಹಾಯ್ ಮೇಡಮ್, ಹೇಗಿದ್ದೀರಾ?
ಚೆನ್ನಾಗಿದೆ, ನೀವ್ ಹೇಗಿದ್ದೀರಾ?
ಆ ಹೆಸರು ಕರೆದ್ರೆ ಮಾತ್ರ ಖುಷಿ.
ಇಲ್ಲ ಇಲ್ಲ, ನೀ ಆಕ್ಚುಲಿ ಮರ್ತೋಗಿದ್ದೀನಿ, ಯಾರು ಕರೀತಾನೆ ಇಲ್ಲ, ಅದು ನೀವೇ ಇವತ್ತು ಕರೆದಿದ್ದು ಖುಷಿ ಆಯ್ತು.
Thank you so much. Varamahalakshmi ಹಬ್ಬ, ಇವತ್ತು ಹೊಸ ಸಿನಿಮಾ ಅನೌನ್ಸ್ ಆಯ್ತು, ಹಬ್ಬದ ದಿನ ಡಬಲ್ ಧಮಾಕ ಅರ್ಚನಾಗೆ. ಸೊ ಎಷ್ಟು ಎಕ್ಸೈಟೆಡ್ ಆಗಿದ್ದಾರೆ ಅನ್ನುವಂಥದ್ದು.
ಇಲ್ಲ, ನನಗೆ ತುಂಬಾ ಖುಷಿ ಇದೆ. ಫಸ್ಟ್ ಟೈಮ್ ನಾನು ರಾಜ್ ಸರ್ ಜೊತೆಗೆ ಆ್ಯಕ್ಟ್ ಮಾಡ್ತಿರೋದು ಆ್ಯಂಡ್ ರವಿ ವರ್ಮಾ ಮಾಸ್ಟರ್ ಪ್ರೊಡ್ಯೂಸ್ ಮಾಡ್ತಾ ಇದ್ದಾರೆ. ನಾನು ರವಿ ವರ್ಮಾ ಮಾಸ್ಟರ್ನ ಹಿಂದಿನ ಸಿನಿಮಾದಲ್ಲಿ ಅವರು ಸ್ಟಂಟ್ ಡೈರೆಕ್ಟರ್ ಆಗಿದ್ರು, ಅಲ್ಲಿ ಮೀಟ್ ಆಗಿದ್ದು. ಖುಷಿ ಆಗ್ತಾ ಇದೆ ನನ್ನ ಅಲ್ಲಿ ಗುರುತಿಸಿ ಈ ಒಂದು ಆಪರ್ಚುನಿಟಿ ಇವತ್ತು ಕೊಟ್ಟಿದ್ದಾರೆ ಅನ್ನೋದು.
ನಾನು ಲಾಸ್ಟ್ ಟೈಮ್ ನಿಮ್ಮನ್ನ ಮಾತಾಡಿಸ್ತಾ ಅಂತ ಸಂದರ್ಭದಲ್ಲಿ ನನ್ಗೆ ಹೇಳಿದ್ರಿ, ರಿಷಬ್ ಸರ್, ರಾಜ್ ಬಿ ಶೆಟ್ಟಿ ಸರ್, ರಕ್ಷಿತ್ ಶೆಟ್ಟಿ, ಈಗ ಶೆಟ್ಟಿ ಗ್ಯಾಂಗ್ ಜೊತೆ ನನ್ಗೆ ವರ್ಕ್ ಮಾಡ್ಬೇಕು ಅನ್ನೋ ಕನ್ಸಿದೆ, ಅದು ಯಾವಾಗ ಸಿಗುತ್ತಾ ಗೊತ್ತಿಲ್ಲ ಅಂತ. ಬಟ್ ಹಾಸ್ಟೆಲ್ ಹುಡುಗರು ನಿಮಗೆ ಸಿಕ್ಕಿತ್ತು, ಅಫ್ಕೋರ್ಸ್ ಅವ್ರು ಪ್ರೊಡಕ್ಷನ್ ಮಾಡಿದ್ರು.
ಹೌದಾ? ಹೌದು,
ಸೊ ಈಗ ರಾಜ್ ಸರ್ ಜೊತೆ ಆಕ್ಟ್ ಮಾಡೋದಕ್ಕೆ ಅವಕಾಶ ಸಿಕ್ಕಿದೆ, ಎಷ್ಟು ಖುಷಿ ಇದೆ ಸ್ಕ್ರೀನ್ ಶೇರ್ ಮಾಡೋದಕ್ಕೆ ಅನ್ನುವಂಥದ್ದು.
ನಾನು ನಿಮ್ಗೆ ಹಂಗೆ ಹೇಳಿದೆ ಅಲ್ವಾ, ಒಂದು ಬಾಕ್ಸ್ ಇವಾಗ ಟಿಕ್ ಆಗಿದೆ, ನೆಕ್ಸ್ಟ್ ನೆಕ್ಸ್ಟ್ ನೋಡೋಣ, ದೇವರ ಅನುಗ್ರಹ ಆಗುತ್ತೆ.
ಅದೇ ರಾಜ್ ಬಿ ಸರ್ ಜೊತೆ ಸ್ಕ್ರೀನ್ ಶೇರ್.
ಇಲ್ಲ, ನನಗೆ ಪರ್ಫಾರ್ಮೆನ್ಸ್ ಓರಿಯೆಂಟೆಡ್ ರೋಲ್ ಮಾಡಬೇಕು ಅಂತ ತುಂಬ ಕಾಯ್ತಾ ಇದ್ದೆ ನಾನು. ಆ್ಯಂಡ್ ರೈಟ್ಲಿ ಸೇಯಿಂಗ್ ಇದೇನಂದ್ರೆ, ನಾನು ಯಾವುದು ಪರ್ಫಾರ್ಮೆನ್ಸ್ ಓರಿಯೆಂಟೆಡ್ ಮಾಡಿಲ್ದಿರೋವಾಗ ಕಾಸ್ಟ್ ಮಾಡೋಕೆ ಅವ್ರಿಗೂ ರೆಫರೆನ್ಸ್ ಸಿಗಲ್ಲ ಅಲ್ವಾ, ನಾನು ಈ ಥರ ಮಾಡ್ಬೋದಾ ಇಲ್ವಾ ಅಂತ. ಸೊ ನನಗೆ ಒಂದು ಹಿಂದಿನ ಸಿನಿಮಾದಲ್ಲಿ ನಾನು ಹೇಳ್ದಂಗೆ ಅವ್ರು ಸಿಕ್ಕಿ ಅಲ್ಲಿ ನೋಡಿ I can pull off this role ಅಂತ ಕೊಟ್ಟಿರೋದು, ಅದು ನಾನು I am very grateful. ಅಂದರೆ ಕಾಯ್ತಾ ಇದ್ದಿದ್ದು, ಪ್ರೇ ಮಾಡ್ತಾ ಇದ್ದಿದ್ದು ಆಪರ್ಚುನಿಟಿ ಕೊನೆಗೆ ಇಲ್ಲಿ ಬಂದಾಗ ಒಂಥರ ಬೆಸ್ಟ್ ಯೂಟಿಲೈಸ್ ಮಾಡಬೇಕು ಅನ್ನೋ ಫೀಲಿಂಗ್ ಅಷ್ಟೇ. ಆ್ಯಂಡ್ ರಾಜ್ ಸರ್ ನೀವು ಹೇಳ್ದಂಗೆ ನಟ ರಾಕ್ಷಸ ತಿಂದಾಕ್ಬಿಡ್ತಾರೆ, ಏನೋ ಒಂದು ಅವ್ರ ಜೊತೆ ಇದ್ದು ಕಲ್ತು ಒಂದು ಒಳ್ಳೆ ಎಕ್ಸ್ಪೀರಿಯನ್ಸ್ಗೆ I am looking forward ಅಷ್ಟೇ.
ಬಹುಶಃ ಹೋದ ವರ್ಷ ವರಮಹಾಲಕ್ಷ್ಮಿ ಹಬ್ಬದ ದಿನ ಪ್ರೇ ಮಾಡಿದ್ರ, ಈ ವರ್ಷ ವರಮಹಾಲಕ್ಷ್ಮಿ ಹಬ್ಬದ ದಿನನೇ ಲಕ್ಷ್ಮಿ ನಿಮ್ಗೆ ಆಶೀರ್ವಾದ ಮಾಡಿದಾಳೆ ಅಂತ ಅನ್ಸುತ್ತೆ, ಅಥವಾ ಏನ್ ಬೇಡ್ಕೊಂಡ್ರಿ ಇವತ್ತು ಅನ್ನುವಂಥದ್ದು?
ಇಲ್ಲ ಇಲ್ಲ, ಎಲ್ಲ ಹೇಳ್ತಾರಲ್ಲ, ನಮ್ಮ ಕೈಲಿ ಆಗಿರೋದನ್ನ ನಾವು ಮಾಡಿದ್ರೆ ನಮ್ಮ ಕೈಲಿ ಆಗದೆ ಇರೋದನ್ನ ದೇವ್ರು ನೋಡ್ಕೋತಾನಂತೆ. ಸೊ ನನ್ನ ಕರ್ತವ್ಯ, ನಾನು ನನಗೆ ಸಿಕ್ಕಿರೋ ಪ್ರಾಜೆಕ್ಟ್ಸಲ್ಲಿ ನನ್ನ ಬೆಸ್ಟ್ ನಾನು ಯಾವಾಗಲೂ ಕೊಟ್ಟಿದ್ದೀನಿ. ಒಂದಾದ್ಮೇಲೆ ಒಂದು ಅದು ಟ್ರಾನ್ಸ್ಲೇಟ್ ಆಗಿದೆ ಇನ್ನೊಂದು ಪ್ರಾಜೆಕ್ಟ್ಗಷ್ಟೇ, ಅದ್ರಲ್ಲಿ ಖುಷಿ.
ಒಂದು ಮೈಸೂರ್ ಪಾಕ್ ಆ್ಯಡ್ ಮಾಡೋದ್ರಿಂದ ಜರ್ನಿ ಶುರುವಾಗಿ ಇವತ್ತು ಇಡೀ ಅಂದ್ರೆ ನಮ್ಮ ಸೌತ್ ಸಿನಿಮಾ ಇಂಡಸ್ಟ್ರಿ ತಿರುಗಿ ನೋಡುತ್ತೆ ರಾಜ್ ಬಿ ಶೆಟ್ಟಿನ. ಸೊ ಮತ್ತೆ ರವಿ ವರ್ಮಾ ಸರ್ ಅಂತಂದ್ರೆ ಆಲ್ ಓವರ್ ಇಂಡಿಯಾ ಅವ್ರು ಫೇಮಸ್ಸು ಅಂತ ಒಂದು ಪ್ರೊಡಕ್ಷನ್, ಇಂಥ ಒಬ್ಬ ಸ್ಟಾರ್ ಜೊತೆ ಆಕ್ಟ್ ಮಾಡಬೇಕು ಅಂದ್ರೆ ಸೊ ಆ ಒಂದು ಆ್ಯಡ್ನ ನೆನಪು ಮಾಡ್ಕೊಳ್ತೀರಾ? ಆ ಜರ್ನಿ ನಿಮ್ಮನ್ನ ಎಲ್ಲಿವರೆಗೂ ಕರ್ಕೊಂಡು ಬಂದಿದೆ ಇವತ್ತು?
ಖಂಡಿತ, ಅದೇ ನಾನು ಒಂದಾದ್ಮೇಲೆ ಒಂದು ಒಂದಕ್ಕೊಂದು ಆಗಿದೆ ಅಂತ ಹೇಳಿದ್ನಲ್ಲ. ಇವಾಗ ಈ ಸಿನಿಮಾದಕ್ಕೆ ಬಹುಶಃ ಹಿಂದಿನ ಸಿನಿಮಾ ನಾನು ಮಾಡಿರೋದು, ಅವ್ರು ಸಿಕ್ಕಿರೋದು ಆ ರೀಸನ್ ಆಗಿರುತ್ತೆ. ಆ್ಯಂಡ್ ನೀವು ಇವಾಗ ಹೇಳಿ ನನಗೆ ಹೆದರ್ಸ್ತಾ ಇದ್ದೀರ, ನನ್ಗೆ ಇಷ್ಟೊತ್ತು ಆ ತಲೆಯಲ್ಲಿರಲಿಲ್ಲ. ಅದ್ರ ಬಗ್ಗೆ ಯೋಚನೆ ಮಾಡಿದಷ್ಟು ಹೆದರಿಕೆ ಆಗುತ್ತೆ. ಬಟ್ ಅದು ಪರ್ಫಾರ್ಮೆನ್ಸ್ಗೆ ಹ್ಯಾಂಪರ್ ಮಾಡದೆ ನನ್ನ ಕೆಲಸ ಏನಿದೆ ಅನ್ನೋದು ಅದು ನೋಡಿ ಮಾಡೋಣ ಅಂತ.
ವಾಸು ನನ್ನ ಪಕ್ಕ ಕಮರ್ಷಿಯಲ್ ಸಿನಿಮಾದ ಒಂದು ಸಣ್ಣ ಕ್ಯಾರೆಕ್ಟರ್ ಇಂದ ನಿಮ್ಮ ಜರ್ನಿ ಶುರುವಾಯ್ತು ಸ್ಯಾಂಡಲ್ವುಡ್ ಸಿನಿಮಾ ಇಂಡಸ್ಟ್ರಿಲಿ. ಎಲ್ರಿಗೂ ಅಂದ್ರೆ ನೀವು ತುಂಬಾ ಸಿನಿಮಾಗಳನ್ನ ಮಾಡಿದೀರಾ, ಬಟ್ ಜನ ನಿಮ್ಮನ್ನ ತುಂಬಾ ರೆಕಗ್ನಿಷನ್ ಕೊಟ್ಟಿದ್ದು ಬಹುಶಃ ಹಾಸ್ಟೆಲ್ ಹುಡುಗರು ಅಂತ ನನ್ನ ಅಭಿಪ್ರಾಯ. ಅಥವಾ ಅದಕ್ಕಿಂತ ಯಾವ್ದಾದ್ರು ಬೆಟರ್ ಅಂತ ಸಿನಿಮಾಗಳು ಗುರುತಿಸಿದ್ರೆ?
ಹೊಂದಿಸಿ ಬರೆಯಿರಿಲೂ ಸ್ವಲ್ಪ ಜನ ಅಪ್ರಿಷಿಯೇಟ್ ಮಾಡಿದ್ರು ನನ್ನ ಪಾತ್ರ.
ಎಷ್ಟು ಸಿನಿಮಾಗಳಿದ್ದಾವೆ ಮ್ಯಾಮ್ ಈ ಸಿನಿಮಾ ಹೊರತುಪಡಿಸಿ ತಮ್ಮ ಕೈಯಲ್ಲಿ ಅನ್ನುವಂಥದ್ದು?
ಈಗ ಸದ್ಯಕ್ಕೆ ನಾನು 2 ವರ್ಷದ ಹಿಂದೆ ಮಾಡಿರೋದೆಲ್ಲನೂ ರಿಲೀಸ್ ಆಗ್ಬೇಕಾಗಿದೆ. ಸೊ ಅದಕ್ಕೆ ವೇಟಿಂಗ್ ಅಷ್ಟೇ. ಈಗ ಹೊಸದ್ ಮಾಡ್ತಿರೋದ್ರಲ್ಲಿ ಇದೇ ಮೊದಲನೇದು. ಸೊ ಇನ್ನ ಈ ವರ್ಷ ಇಲ್ಲ ನೆಕ್ಸ್ಟ್ ಇಯರ್ ಅಷ್ಟರಲ್ಲಿ ಹಳೇದ್ ಮಾಡಿರೋದೆಲ್ಲ ರಿಲೀಸ್ ಆಗ್ಬೇಕು ಅಷ್ಟೇ.
ಯಾವುದು ರನ್ನಿಂಗ್ ಅಲ್ಲಿ ಇದೆ ಅನ್ನೋದು, ಅಂದ್ರೆ ರಿಲೀಸ್ಗೆ ರೆಡಿ ತುಂಬಾ ಸಿನಿಮಾಗಳಿದೆ ಕೈಯಲ್ಲಿ 8-10 ಸಿನಿಮಾಗಳಿದ್ದಾಗ.
ರಿಲೀಸಿಗೆ ರೆಡಿ ಇರೋದು ಇಂದ್ ಎರಡು <laughs> ಹಂಗಲ್ಲ, ಒಂದ್ 2-3 ಇದೆ, ಬಟ್ ಪ್ರೊಡಕ್ಷನ್ ಸೈಡಿಂದ ಅನೌನ್ಸ್ ಮಾಡ್ಲಿ ಅನ್ನೋದಷ್ಟೇ.
ಓಕೆ, ಅರ್ಚನಾ ನಮ್ಮ ಕನ್ನಡತಿ, ಬೆಂಗಳೂರು ಹುಡುಗಿ ಆಗಿರೋದ್ರಿಂದ ಸೊ ಕೇಳ್ತಾ ಇರೋದು ಅಂದ್ರೆ ಎಲ್ಲ ಕಡೆ ಮಿಂಚಬೇಕು, ಒಳ್ಳೊಳ್ಳೆ ಸಿನಿಮಾಗಳು ಸಿಗಬೇಕು ಅನ್ನೋದು ನನ್ನ ಆಸೆ ಕೂಡ. ಯಾಕಂದ್ರೆ ವಿತೌಟ್ ಗಾಡ್ ಫಾದರ್ ಇಂಡಸ್ಟ್ರಿಗೆ ಬಂದು ಒಂದೊಂದೇ ಸ್ಟೆಪ್ ಬೈ ಸ್ಟೆಪ್ ಇಟ್ಕೊಂಡು ಸ್ಕ್ರಾಚ್ ಲೆವೆಲಿಂದ ಒಂದ್ ಹಂತಕ್ಕೆ ಬಂದು ನಿಂತಿದ್ದೀರಿ. ಯಾವ ಥರದ ಸಿನಿಮಾಗಳನ್ನ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದಾರೆ, ಯಾರ ಜೊತೆ ಸ್ಕ್ರೀನ್ ಶೆಟ್ಟಿ ಗ್ಯಾಂಗ್ನ ಹೊರತುಪಡಿಸಿ ಯಾರ ಜೊತೆ ಸ್ಕ್ರೀನ್ ಶೇರ್ ಮಾಡಬೇಕು ಅನ್ನೋಂಥ ಆಸೆ ಇದೆ ಅನ್ನುವಂಥದ್ದು?
ನನಗೆ ಪರ್ಫಾರ್ಮೆನ್ಸ್ ಓರಿಯೆಂಟೆಡ್ ರೋಲ್, ನಾನು ನಿಮಗೆ ಒಂದ್ಸಲ ಮುಂಚೆನೂ ಹೇಳಿದೆ, ನನಗೆ ರಾಮ ಶಾಮ ಭಾಮಾಲಿ ಊರ್ವಶಿ ಅವರ ಪಾತ್ರ ತುಂಬ ಇಷ್ಟ. ನನ್ಗೆ ಆ ಥರ ಕಾಮಿಡಿ ರೋಲ್ ಸಿಕ್ಕಿದ್ರು I think I can pull it off. But performance oriented role, ನನ್ಗೆ ಹೀರೋಯಿನ್ ಆಗಬೇಕು ಅನ್ನೋ ಆಸೆಗಿಂತ ಒಳ್ಳೆ ನಟಿ ಅನ್ನಿಸ್ಕೋಬೇಕು ಅನ್ನೋ ಆಸೆ ಜಾಸ್ತಿ. ಸೊ ಒಳ್ಳೆ ಈ ಸಿನಿಮಾದಿಂದ ನೋಡಿ ಇನ್ನೊಂದಷ್ಟು ಪರ್ಫಾರ್ಮೆನ್ಸ್ ಮಾಡ್ಬೋದು ಅನ್ನೋದು ಅನ್ಸಿದ್ರೆ, ಪಬ್ಲಿಕ್ಕಿಂತ ಇಂಡಸ್ಟ್ರಿಯಲ್ಲಿರೋರು ಅಟ್ಲೀಸ್ಟ್ ನೋಡಿದ್ರೆ ನನಗೆ ಮುಂದೆ ಆಪರ್ಚುನಿಟಿ ಸಿಗತ್ತೆ ಅಂತ. ಆ್ಯಂಡ್ ಇವ್ರ ಜೊತೆ ಆ್ಯಕ್ಟ್ ಮಾಡಬೇಕು ಅನ್ನೋದಕ್ಕಿಂತ ಇಂಥ ಡೈರೆಕ್ಟರ್ಗಳ ಜೊತೆ ವರ್ಕ್ ಮಾಡಬೇಕು ಅನ್ನೋದಿದೆ. ಹೇಮಂತ್ ರಾವ್ ಅವರು, ರೋಹಿತ್ ಪದ್ಕಿ ಅವರು, ಸಿಂಪಲ್ ಸುನಿ ಸರ್, ತುಂಬ ಜನ ಇದ್ದಾರೆ. ನನಗೆ ಎಲ್ಲರ ಜೊತೆನೂ ಕೆಲಸ ಮಾಡಬೇಕು ಅಂತ ಆಸೆ. I hope I do one day.
Thank you so much. Thank you. Usually ಕೆಲವು ಹೀರೋಯಿನ್ಸ್ನ ನೀವು ಯಾರ ಜೊತೆ ಆ್ಯಕ್ಟ್ ಮಾಡಬೇಕು ಅಂತ ನಾವು ಪ್ರಶ್ನೆ ಮಾಡಿದಾಗ ನಮ್ಮ ಕನ್ನಡದ ಸ್ಟಾರ್ಗಳ ಜೊತೆ ಹೊರ ರಾಜ್ಯದ ಅಥವಾ ಅಂದ್ರೆ ಬೇರೆ ಬೇರೆ ಭಾಷೆಯ ಸೂಪರ್ ಸ್ಟಾರ್ಗಳ ಹೆಸರುಗಳನ್ನ ಹೇಳ್ತಾರೆ. ಬಟ್ ನಮ್ಮ ಅರ್ಚನಾ ನೋ, ನಾನು ಹೇಮಂತ್ ರಾವ್ ಜೊತೆ ಕೆಲಸ ಮಾಡಬೇಕು, ಸಿಂಪಲ್ ಸುನೀಲ್ ಸರ್ ಜೊತೆ ಕೆಲಸ ಮಾಡಬೇಕು ಅಂತ ನಿರ್ದೇಶಕರ, ಅಂದ್ರೆ ಇವರು ನಿರ್ದೇಶಕರ ನಟಿಯಾಗ್ಲಿಕ್ಕೆ ಬಯಸ್ತಾರೆ. ಪರ್ಫಾರ್ಮೆನ್ಸ್ ಓರಿಯೆಂಟೆಡ್ ಸಿನಿಮಾಗಳ ಮೂಲಕ ಜನರ ಮನಸ್ಸಲ್ಲಿ ಉಳಿಬೇಕು ಅನ್ನುವಂಥದ್ದು archana kottige ಆಸೆ. ಅವರ ಆಸೆ ಮುಂದಿನ ವರ್ಷ ವರಮಹಾಲಕ್ಷ್ಮಿ ಹಬ್ಬದಷ್ಟೊತ್ತಿಗೆ ಈಡೇರಲಿ, ಒಳ್ಳೊಳ್ಳೆ ಸಿನಿಮಾಗಳು ಅವ್ರಿಗೆ ಸಿಗ್ಲಿ ಅನ್ನೋದೇ ನನ್ನ ಆಸೆ ಕೂಡ. ಬೆಂಗಳೂರಿನಿಂದ ಕ್ಯಾಮ್ರಾ ಪರ್ಸನ್ ರಾಜೇಶ್ ಜೊತೆ Vishalakshi, entertainment bureau, guarantee news.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.